ಒಂದು ಭದ್ರಾವತಿ ಇರಲಿ, ಸಾಗರ ಇರಲಿ, ಶಿವಮೊಗ್ಗದ ಗಲಾಟೆ ಇರಲಿ, Maddur ಇರಲಿ, ನಾಗಮಂಗಲ ಇರಲಿ, ಇದನ್ನು ಯಾವುದು ಬಿಡಿ ಬಿಡಿಯಾಗಿ ನೋಡಬೇಡಿ. ಇದ್ರ ಹಿಂದ್ಗಡೆ ಇರುವಂಥ ಮಾನಸಿಕತೆ, ಇದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಭಾರತ ವಿಭಜನೆ ಅಥವಾ ಥಾಟ್ಸ್ ಆಫ್ ಪಾಕಿಸ್ತಾನ್ ಅನ್ನುವ ಪುಸ್ತಕದಲ್ಲಿ ಅವರು ಮುಸ್ಲಿಂ ಮಾನಸಿಕತೆ ಬಗ್ಗೆ ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಅವರು ಯಾವತ್ತೂ ಕೂಡ ಸಹಬಾಳ್ವೆ ಅನ್ನುವಂಥ ತತ್ವ ಅವರೊಳಗಡೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಸ್ಲಾಮು ಸಹಬಾಳ್ವೆಗೆ, ಕೋ ಎಕ್ಸಿಸ್ಟೆನ್ಸಿಗೆ ಅವಕಾಶನೇ ಕೊಡಲ್ಲ. ಜಗತ್ತನ್ನು ಎರಡಾಗಿ ನೋಡುತ್ತೆ, ಒಂದು ಮಾಮಿನ್ ಮತ್ತು ಕಾಫಿರ್. ಮುಸಲ್ಮಾನರು ಯಾರಿರ್ತಾರೆ ಅವ್ರು ಮಾಮಿನ್ ಆಗ್ತಾರೆ, ಮುಸಲ್ಮಾನೇತರರು ಕಾಫಿರ್ ಆಗ್ತಾರೆ. ಮತ್ತು ಅವರ ಅಜೆಂಡನೂ ಭಾಳ ಸ್ಪಷ್ಟ ಇದೆ. ಅಜೆಂಡಾ ಏನು ಅಂತ ಹೇಳಿದ್ರೆ ದಾರುಲ್ ಇಸ್ಲಾಂ ಮತ್ತು ದಾರುಲ್ ಅರಬ್. ಯಾರು ಎಲ್ಲಿ ಮುಸ್ಲಿಮರೇ ಜನ ಬಹುಸಂಖ್ಯಾತರು, ಮುಸಲ್ಮಾನರೇ ಆಳ್ವಿಕೆ, ಶರೀಯತ್ ಪ್ರಕಾರ ಯಾವುದು ಆಳ್ ಎಲ್ಲಿ ಆಡಳಿತ ಇರುತ್ತೆ ಅದನ್ನು ದಾರುಲ್ ಇಸ್ಲಾಂ ಅಂತ ಕರೀತಾರೆ. ಯಾವುದು ಮುಸಲ್ಮಾನರು ಇರ್ತಾರೆ ಆದರೆ ಶರೀಯತ್ ಇರಲ್ಲ, ನಾನ್ ಮುಸ್ಲಿಂ ರೂಲಿಂಗ್ ಇರುತ್ತೆ, ಅದನ್ನು ದಾರುಲ್ ಅರಬ್ ಅಂತ ಕರೀತಾರೆ. ದಾರುಲ್ ಅರಬ್ಬನ್ನ ದಾರುಲ್ ಇಸ್ಲಾಂ ಮಾಡೋದೇ ಅವರ ಅಜೆಂಡಾ. ಇದಿಷ್ಟು ಸ್ಪಷ್ಟ ಇದೆ. ಏನಾಗಿದೆ, ಓಟಿನ ಆಸೆಗೆ ಕಣ್ಣಿದ್ದು ಕುರುಡರಾಗ್ಬಿಟ್ಟಿದ್ದಾರೆ ಭಾಳ ಜನ. ಮತಾಂಧತೆಗೆ ಬೆಂಬಲ ಕೊಡ್ತಾ ಇದ್ದಾರೆ. ನೋಡಿ, ಆ ಎಳೆ ಮಕ್ಕಳು, ಮಕ್ಕಳು ದೇವರಿದ್ದಂಗೆ ಅಂತ ಹೇಳ್ತೀವಿ. ಮಕ್ಕಳಿಗೆ ಏನು ಗೊತ್ತಾಗುತ್ತೆ, ಮಣ್ಣಿನ ಮುದ್ದೆ ಇದ್ದಂಗೆ. ಅವ್ರನ್ನ ಮಡಿಕೆ ಮಾಡಿದ್ರೆ ಮಡಿಕೆ ಹಾಕ್ತಾರೆ, ಗಣಪತಿ ಮಾಡಿದ್ರೆ ಗಣಪತಿ ಮಾಡ್ತಾರೆ, ಹಾಕ್ತಾರೆ. ಯಾವ ರೀತಿ ಬೇಕಾದರೂ ಅವ್ರನ್ನ ತಿದ್ದಬೋದು ಅಂತ ನಾವು ಹೇಳ್ತೀವಿ. ಆ ಮಕ್ಕಳ ಮನಸ್ಸಿನಲ್ಲಿ ಗಣಪತಿಯ ವಿಗ್ರಹಕ್ಕೆ ಉಗಿಬೇಕು ಅನ್ನುವಂಥ ವಿಷಬೀಜವನ್ನು ತುಂಬಿದವರು ಯಾರು? ನನಗೆ ಅನುಮಾನ ಇರೋದು ಮದ್ರಸಾಗಳಲ್ಲೇ ಇದನ್ನು ತುಂಬುವ ಕೆಲಸ ನಡೀತಾ ಇದೆ. ಯಾಕೆ ಯಾಕೆ ತುಂಬ್ತಾರೆ ಅಂದರೆ ಇಸ್ಲಾಂನಲ್ಲಿ ಇದಿದೆ. ಬೇಕಿದ್ರೆ ಯಾರು ಬೇಕಾದ್ರೂ ಚರ್ಚೆಗೆ ಬರಲಿ. ನನ್ನ ಹತ್ರ ನಾನು ಅಂಡರ್ಸ್ಟ್ಯಾಂಡಿಂಗ್ ಇಸ್ಲಾಂ ಥ್ರೂ ಹದೀಸ್ ಅನ್ನುವಂಥ ಒಂದು ಪುಸ್ತಕವನ್ನು ಓದಿದ್ದೇನೆ. ಅದರಲ್ಲಿ ಒಂದೊಂದು ಸೂರ ಆಯಾತು ಅಂದರೆ, ಆಯಾತ್ ಅಂದರೆ ವಚನಗಳು, ಸೂರ ಅಂದರೆ ಅದರ ಪ್ಯಾರ, ಇದೆಲ್ಲವನ್ನು ಕೂಡ ಭಾಳ ಸ್ಪಷ್ಟವಾಗಿ ಬುಖಾರಿ ಬರೆದಿರ್ತಕ್ಕಂಥ ಒರ್ಜಿನಲ್ಲು ಕುರಾನ್ನಲ್ಲಿ ಎಲ್ಲವೂ ಉಲ್ಲೇಖ ಇದೆ. ಆ ಹದೀಶ್ ಅನ್ನೋದು ಕುರಾನ್ನದರ ಒಂದು ನಿಯಮಗಳನ್ನು ಎಕ್ಸ್ಪ್ಲೈನ್ ಮಾಡುವಂಥ ಭಾಗ. ಅಂಡರ್ಸ್ಟ್ಯಾಂಡಿಂಗ್ ಹದೀಸ್ ಥ್ರೂ ಇಸ್ಲಾಂ ಅನ್ನೋದ್ರೊಳಗೆ ಇವೆಲ್ಲವೂ ಕೂಡ ಇದೆ. ನೀವು ಬೇಕಾದರೆ ಈಗ ಬೇಕಾದ್ರೂ ಗೂಗಲಿಗೆ ಹೋಗಿ ಸರ್ಚ್ ಮಾಡಿ, ಲಾಯಿ ಲಾಯಿ ಇಲ್ಲಲ್ಲ ಅನ್ನೋದರ ಅರ್ಥ ಏನು ಅಂತ ನೋಡಿ. ಅಂದರೆ ಅಲ್ಲ ಒಬ್ಬನೇ ದೇವರು, ಅಲ್ಲ ಒಬ್ಬನೇ ದೇವರು ಅಂದರೆ ಅಂದರೆ ಅವರಿಗೆ ಅಲ್ಲಾನನ್ನು ಹೊರತುಪಡಿಸಿ ಉಳಿದ ದೇವರ ಅಸ್ತಿತ್ವವನ್ನೇ ಒಪ್ಕೊಳ್ಳಲ್ಲ. ಅವರು ಅಕಸ್ಮಾತ್ ಬೇರೆ ದೇವರನ್ನು ಪೂಜೆ ಮಾಡಿದ್ರೆ ಅದನ್ನು ಅವರು ಕಾಫಿರ್ ಅಂತ ಕರೀತಾರೆ. ಆ ಕಾಫಿರ್ ಬಗ್ಗೆ ಇರುವಂಥ ಭಾವನೆ ಏನು? ಕಂಡಲ್ ಕೊಲ್ಲಿ ಅಂತ ಹೇಳುತ್ತೆ. ಇದು ಇರೋದು. ಅದನ್ನು ಕಲಿಸೋದ್ರಿಂದಾಗಿ ಆ ಈ ಮಾನಸಿಕತೆಗೆ ಒಳಗಾಗಿದ್ದಾರೆ. ದುರ್ದೈವ ಸಂಗತಿ ಏನು ಅಂದರೆ, ನಮ್ಮ ಮುಖ್ಯಮಂತ್ರಿಗಳು ಇಸ್ಲಾಂ ಹೆಸರಿನಲ್ಲಿ ನಡೆದ ಕ್ರೌರ್ಯದ ಅರಿವಿದ್ದುವೆ, ಇಸ್ಲಾಂ ಹೆಸರಿನಲ್ಲಿ ಭಾರತ ವಿಭಜನೆ ಮಾಡಿರೋದು ಗೊತ್ತಿದ್ದು ಕೂಡ ಅವ್ರು ಹೇಳ್ತಾರೆ ಇಸ್ಲಾಂ ಅಂದರೆ ಶಾಂತಿ, ಮೊಹಮ್ಮದ್ ಪೈಗಂಬರ್ ಅಂದರೆ ಶಾಂತಿದೂತ ಅಂತ ಹೇಳ್ತಾರೆ. ಆ ಶಾಂತಿದೂತನ ಹೆಸರಿನಲ್ಲೇನೆ ಜಗತ್ತಿನಾದ್ಯಂತ ಕ್ರೌರ್ಯವನ್ನು ಹಬ್ಬಿಸಿದ್ದು. ಇಸ್ಲಾಮು ಬೆಳೆದಿದ್ದೇ ಕತ್ತಿಯ ಮೂಲಕ, ಮತ್ ಮ ಇಸ್ಲಾಮು ಇರೋದೇ ಮತಾಂಧತೆಯನ್ನು ಒಳಗೆ ಒಡಲೊಳಗೆ ಇಟ್ಕೊಂಡು. ಇದು ಬೇಕಿದ್ರೆ ಯಾರು ಬೇಕಾದ್ರೂ ಚರ್ಚೆ ಮಾಡಲಿ, ಬೇಕಿದ್ರೆ ನನಗೆ ಕೋರ್ಟಿಗೆ ಎಳೀಲಿ, ನಾನು ಇದನ್ನು with records with records with records Muslim ಸ್ಕಾಲರ್ಗಳು ಹೇಳಿರುವ ರೆಕಾರ್ಡ್ಸ್ ಇಟ್ಕೊಂಡೆ ಅವ್ರ ಜೊತೆ ನಾನು ಚರ್ಚೆ ಮಾಡೋಕ್ಕೆ ನಾನು ತಯಾರಿದ್ದೇನೆ. ಮುಖ್ಯಮಂತ್ರಿಗಳು ಚರ್ಚೆಗೆ ಬರಲಿ. ಯಾವ್ದು ಶಾಂತಿ? ಮತ್ತು ಮಾನವೀಯತೆಗೆ ಜಾಗ ಇಲ್ಲ ಅಲ್ಲಿ. ಮಹಿಳಾ ಸ್ವಾತಂತ್ರ್ಯ ಅಂತೂ ಇಲ್ಲವೇ ಇಲ್ಲ. ಎಲ್ಲಿದೆ ಮಹಿಳಾ ಸ್ವಾತಂತ್ರ್ಯ? ಮಹಿಳಾ ಸ್ವಾತಂತ್ರ್ಯ ಇಲ್ಲವೇ ಇಲ್ಲ. ಅದಕ್ಕೆ ಬೇಕಿದ್ರೆ ತಾಲಿಬಾನ್ಗಳು ಹೊರಡಿಸಿರೋ ಫತ್ವಾಗಳನ್ನು ನೋಡಲಿ, ಎಲ್ಲಿದೆ ಮಹಿಳಾ ಸ್ವಾತಂತ್ರ್ಯ?